ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು Vishwanath Wali. ನಾನು ಒಂದು ವಿಷಯವನ್ನ ನಿಮ್ಮ ಮುಂದೆ ತಿಳಿಸುತ್ತಿದ್ದೇನೆ. ಅದಪ್ಪ ಏನಂತಂದ್ರೆ, ಮನುಷ್ಯನ ದೇಹದಲ್ಲಿರುವ DNA ಮತ್ತು ಆಕಾಶದಲ್ಲಿರುವ ನಕ್ಷತ್ರ ಅಥವಾ ನಕ್ಷತ್ರ ನಾಡಿ ಭವಿಷ್ಯ, ಇದರ ನಡುವಿನ ಒಂದು ವೈಜ್ಞಾನಿಕ ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಜ್ಯೋತಿಷ್ಯ ಅಂದ್ರೆ ಬರೀ ನಂಬಿಕೆನಾ ಅಥವಾ ಅದರ ಹಿಂದೆ ವಿಜ್ಞಾನ ಇದೆಯಾ? ಇವತ್ತು ನಾನು ನಿಮ್ಮ ದೇಹದಲ್ಲಿರುವ DNA ಮತ್ತು ನೀವು ಹುಟ್ಟಿರೋ ನಕ್ಷತ್ರಕ್ಕೂ ಇರೋ ಬೆಚ್ಚಿ ಬೀಳಿಸೋ ಒಂದ ಸಂಬಂಧವನ್ನ ಬಯಲು ಮಾಡ್ತಿದ್ದೀನಿ. DNA ಮತ್ತು ನಿಮ್ಮ ಕುಂಡಲಿಯ ನಡುವೆ ಏನು ವ್ಯತ್ಯಾಸ ಇರುತ್ತದೆ ಅಂತಂದ್ರೆ, ವಿಜ್ಞಾನದ ಪ್ರಕಾರ DNA ನಿಮ್ಮ ಜೀವನದ ಬ್ಲೂ ಪ್ರಿಂಟ್. ನಿಮ್ಮ ತಂದೆ ತಾಯಿಯ ಗುಣಗಳು ಇದರಲ್ಲಿ ಅಡಗಿರುತ್ತವೆ. ಅದೇ ರೀತಿ ಜ್ಯೋತಿಷ್ಯದಲ್ಲಿ ನಿಮ್ಮ ಜನ್ಮ ಕುಂಡಲಿ ನಿಮ್ಮ ಕಾಸ್ಮಿಕ್ DNA ಇದ್ದಂಗೆ. ನೀವು ಹುಟ್ಟಿದ ಕ್ಷಣದಲ್ಲಿ ಬ್ರಹ್ಮಾಂಡದ ಕಿರಣಗಳು ನಿಮ್ಮ ಜೀವಕೋಶದ ಮೇಲೆ ಒಂದು ವಿಶೇಷ ಮುದ್ರೆ ಒತ್ತಿರುತ್ತದೆ. ನಕ್ಷತ್ರ ನಾಡಿ ಮೈಕ್ರೋಸೈನ್ಸ್ ಏನ್ ಹೇಳುತ್ತಂದ್ರೆ, ಸಾಮಾನ್ಯ ಜ್ಯೋತಿಷ್ಯ ರಾಶಿಗಳ ಬಗ್ಗೆ ಹೇಳಿದ್ರೆ, ನಕ್ಷತ್ರ ನಾಡಿ ಪದ್ಧತಿ DNA sequencing ತರ ಕೆಲಸ ಮಾಡುತ್ತೆ. ನಕ್ಷತ್ರ ಉಪನಕ್ಷತ್ರ ಮಟ್ಟಕ್ಕೆ ಹೋಗಿ ನಾವು ಲೆಕ್ಕಾಚಾರ ಮಾಡ್ತೀವಿ. ಒಂದು ಸಣ್ಣ ಜಿನ್ ಬದಲಾದ್ರೆ ಕಾಯಿಲೆ ಬರುತ್ತೆ. ಹಾಗೆಯೇ ಒಂದು ಸಬ್ ಲಾರ್ಡ್ ಬದಲಾದ್ರೆ ನಿಮ್ಮ ಭವಿಷ್ಯದ ದಿಕ್ಕೇ ಬದಲಾಗುತ್ತೆ. ಮ್ಯಾಗ್ನೆಟೋ ರಿಸೆಪ್ಷನ್ ಮತ್ತು ಬ್ರೈನ್ ಅಂದ್ರೆ the brain science. ನಮ್ಮ ಮೆದುಳಿನಲ್ಲಿ ಮ್ಯಾಗ್ನೆಟೈಟ್ ಅನ್ನೋ ಕಣಗಳಿರುತ್ತವೆ. ಅವು ಗ್ರಹಗಳ ಕಾಂತೀಯ ಅಲೆಗಳಿಗೆ ಸ್ಪಂದಿಸುತ್ತವೆ. ಇದರಿಂದಲೇ ನಕ್ಷತ್ರಗಳ ಸಂಚಾರ ನಮ್ಮ ಆಲೋಚನೆ ಮತ್ತು ನಿರ್ಧಾರಗಳ ಮೇಲೆ ಪ್ರಭಾವ ಬೀರೋದು. ಇದು ಪಕ್ಕಾ ಸೈನ್ಸ್.
ನಾನು ಕಳೆದ 2-3 ತಿಂಗಳಲ್ಲಿ ಕೆಲವು ಜಾತಕಗಳನ್ನ ವಿಶ್ಲೇಷಣೆ ಮಾಡಿದಾಗ ಸ್ಪಷ್ಟವಾಗಿ ನನಗೆ ಅರ್ಥವಾಗಿದ್ದು, ತಂದೆಯ ಜಾತಕ ಪ್ರಬಲ ನಕ್ಷತ್ರಗಳೇ ಮಗನ ಜಾತಕದಲ್ಲೂ ಇರುತ್ತವೆ. ಇದನ್ನೇ ವಿಜ್ಞಾನ ಜೆನೆಟಿಕ್ ಮೆಮೊರಿ ಅಂತ ಕರೆಯುತ್ತದೆ. ನಿಮ್ಮ ಹಣೆ ಬರಹ ನಿಮ್ಮ DNA ನಲ್ಲೇ ಇದೆ ಅನ್ನೋದು ಇದಕ್ಕೆ ದೊಡ್ಡ ಸಾಕ್ಷಿ ಬೇಕಾ? ಇದಕ್ಕೆ ಪರಿಹಾರಗಳು. ಪರಿಹಾರ ಅಂದ್ರೆ ಕೇವಲ ಪೂಜೆ ಅಲ್ಲ, ಅದು ಬಯೋ ಹ್ಯಾಕಿಂಗ್. ಮಂತ್ರದ ಶಬ್ದ ತರಂಗಗಳು ಮತ್ತು ರತ್ನಗಳ ಕಿರಣಗಳು ನಮ್ಮ DNA ಸುತ್ತಲಿರೋ ಎಲೆಕ್ಟ್ರೋ ಮ್ಯಾಗ್ನೆಟೈಕ್ ಫೀಲ್ಡ್ ಅನ್ನ ಸರಿಪಡಿಸುತ್ತದೆ. ಜ್ಯೋತಿಷ್ಯವನ್ನ ವಿಜ್ಞಾನದ ಕಣ್ಣಿಂದ ನೋಡಿ ನಿಮ್ಮ ಜಾತಕದ DNA code ತಿಳ್ಕೋಬೇಕಾದ್ರೆ ನಮ್ಮ ಚಾನಲ್ SUBSCRIBE ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.